ಹಾಯ್, ನಮಸ್ತೆ. Welcome back to my YouTube channel ಅಲೆದಾಡುವ ಪುಟಗಳು. ನಾನಿವತ್ತು ನಿಮಗೆ ಪರಿಚಯ ಮಾಡಿಕೊಡ್ತಿರೋ ಪುಸ್ತಕ ಮ್ಯಾಜಿಕ್ ಮಕ್ಕಳು, ಕೃಪಾ ಬಿ ಎಂ ಅವ್ರು ಬರ್ತಿರೋದು, ಅವ್ವ ಪುಸ್ತಕಾಲಯದ ಪ್ರಕಟಣೆ. ಆ್ಯಕ್ಚುಲಿ ನಾವು ಕನ್ನಡ ಸಾಹಿತ್ಯದಲ್ಲಿ ಮಕ್ಕಳ ಸಾಹಿತ್ಯ ಪುಸ್ತಕಗಳು ತುಂಬ ಕಡಿಮೆ ಅಂತ ದೂರು ಕೇಳ್ತಾನೆ ಇರ್ತಿದ್ವಿ. ಬಟ್ ಈಗ ಇತ್ತೀಚೆಗೆ ಆ ದೂರನ್ನ ಕಮ್ಮಿ ಮಾಡುವಂಥ ಪುಸ್ತಕಗಳು ತುಂಬ ಬರ್ತಾ ಇದೆ. ಅದರಲ್ಲಿ ಒಂದು ಮ್ಯಾಜಿಕ್ ಮಕ್ಕಳು. ಇದು ವಿಶೇಷ ಏನಕ್ಕೆ ಅಂತ ಹೇಳಿದ್ರೆ, ಮಕ್ಕಳ ಪುಸ್ತಕಗಳಲ್ಲಿ ಕಾದಂಬರಿ ಅನ್ನೋದು ತುಂಬ ಕಡಿಮೆ. ಅದರಲ್ಲಿ ಇವರು ಸರಣಿ ರೂಪದಲ್ಲಿ ಈ ಪುಸ್ತಕಗಳನ್ನ ತರ್ತಾ ಇದ್ದಾರೆ. ಅದರ ಮೊದಲನೇ ಪುಸ್ತಕ ಇದು. ಅತಿ ತುಂಟ 5 ಮಕ್ಕಳು, ಸ್ಕೂಲಲ್ಲಿ ಎಲ್ಲ ಸ್ಕೂಲಲ್ಲೂ ಇರ್ತಾರೆ ಅಂತ ಮಕ್ಕಳು, ಟೀಚರ್ಗೆ ಕಾಟ ಕೊಡೋ ಅಂಥವ್ರು, ಅವ್ರಿಗೆ ಸಾಕಪ್ಪ ಇವ್ರ ಸವಾಸ ಅಂತ ಅನಿಸೋ ಅಂಥ 5 ತುಂಟ ಮಕ್ಕಳು, ಅಷ್ಟೇ ಚುರುಕು ಬುದ್ಧಿ ಇರೋರು ಏನು ಮ್ಯಾಜಿಕ್ ಮಾಡ್ತಾರೆ ಅನ್ನೋದೇ ಈ ಕತೆ. ನಾವೆಲ್ಲ ಪ್ರತಿಭಾ ಕಾರಂಜಿ ಬಗ್ಗೆ ತಿಳ್ಕೊಂಡೇ ಇರ್ತೀವಿ. ಸ್ಕೂಲಲ್ಲಿ ಓದಬೇಕಾದ್ರೆ ನಮಗೂ ಕೂಡ ಪ್ರತಿಭಾ ಕಾರಂಜಿ ಬಂತು ಅಂದರೆ ತುಂಬ ಖುಷಿ ಇರ್ತಾಯಿತ್ತು. ಅಂಥ ಪ್ರತಿಭಾ ಕಾರಂಜಿಯಲ್ಲಿ ಈ ತುಂಟ 5 ಮಕ್ಕಳು ಏನು ಮ್ಯಾಜಿಕ್ ಮಾಡ್ತಾರೆ ಅನ್ನೋದೇ ಈ ಕತೆ. ಈ ಪುಸ್ತಕ ಮತ್ತಿನ್ನೇನಕ್ಕೆ ವಿಶೇಷ ಅಂತ ಹೇಳಿದ್ರೆ, ಮಕ್ಕಳಿಗೆ ತುಂಬ ಅಟ್ರ್ಯಾಕ್ಟ್ ಆಗೋದು ಯಾವ ಕಾರಣ ಅಂತ ಹೇಳಿದ್ರೆ ಪಿಕ್ಚರ್ಸ್. ಪುಸ್ತಕದಲ್ಲಿ ಕತೆಗಿಂತ ಜಾಸ್ತಿ ಪಿಕ್ಚರ್ಸ್ ತುಂಬ ಅಟ್ರಾಕ್ಟಿವ್ ಆಗಿದ್ದರೆ ಮಕ್ಕಳು ಬೇಗ ಅದ್ರ ಕಡೆ ಒಲವು ತೋರಿಸ್ತಾರೆ. ನನ್ನ ಸ್ವಂತ ಎಕ್ಸ್ಪೀರಿಯನ್ಸ್ ಇದು. ನನ್ನ ಮಗ ಇನ್ನೂ ಸಣ್ಣವನು, ಬರೀ 4 ವರ್ಷ. ಅವನೇ ಈ ಪುಸ್ತಕ ಬಂದ ತಕ್ಷಣ ಫಸ್ಟು ಹುಡುಕಿದ್ದೆ ಪಿಕ್ಚರ್ಸ್ಗಳನ್ನ, ಏನೇನಿದೆ ಹೇಗಿದೆ ಅಂತ. ಸೊ ಹಾಗಾಗಿ ತುಂಬ ಚಂದ ಚಂದ ಪಿಕ್ಚರ್ಸ್ಗಳ ಮೂಲಕ ಕತೆನ ಹೇಳಿದ್ದಾರೆ. ತುಂಬ ಚೆನ್ನಾಗಿದೆ. ಇನ್ನೊಂದು ಏನು ವಿಶೇಷತೆ ಅಂತ ಹೇಳಿದ್ರೆ, ಕತೆ ರೂಪದಲ್ಲಿ ಮಕ್ಕಳಿಗೆ ಸೈನ್ಸ್ನ ತಿಳಿಸ್ಕೊಡೋವಂಥ ಒಂದು ಪ್ರಯತ್ನ ಈ ಪುಸ್ತಕದ ಮೂಲಕ ಆಗ್ತಾ ಇದೆ. ಸ್ವತಃ ಕೃಪಾ BM ಅವರು ಸೈನ್ಸ್ ಟೀಚರ್, B.Ed ಮಾಡಿದ್ದಾರೆ, MSc physics science ಏನೋ ಮಾಡ್ತಾ ಇದ್ದಾರೆ ಇವಾಗ. ಅವರು ಸ್ವತಃ ಸೈನ್ಸ್ ಟೀಚರ್ ಆಗಿರೋದ್ರಿಂದ ಮಕ್ಕಳಿಗೆ ಏನು ಬೇಕು ಅನ್ನೋದು ಅವ್ರಿಗೆ ಚೆನ್ನಾಗಿ ಗೊತ್ತಾಗಿದೆ. ಹಾಗಾಗಿ ಅವರು ಒಂದು ಕತೆ ಮೂಲಕ, ಒಂದು ಪುಸ್ತಕದ ಮೂಲಕ ಸೈನ್ಸ್ನ ತಿಳಿಸ್ಕೊಳ್ಳುವಂಥ ಪ್ರಯತ್ನ ಮಾಡಿದ್ದಾರೆ. ತುಂಬ ಚಂದದ ಪ್ರಯತ್ನ. ಪುಸ್ತಕದ ಬೆಲೆ ಬಂದು 165 ರೂಪಾಯಿ. ಈ ಪುಸ್ತಕನ ನೀವು ಅವ್ವ ಪುಸ್ತಕಾಲಯಕ್ಕೆ ಮೆಸೇಜ್ ಮಾಡೋದ್ರಿಂದ ನೀವು ಇದನ್ನು ಪಡ್ಕೊಳ್ಬೋದು. ಅವ್ರು ನಿಮಗೆ ಕೊರಿಯರ್ ಮೂಲಕ ಕಳಿಸ್ಕೊಡ್ತಾರೆ, ಪೋಸ್ಟ್ ಮೂಲಕ ಕಳಿಸ್ಕೊಡ್ತಾರೆ. ನಾನು ನಿಮ್ಗೆ ಅದನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಅವ್ರನ್ನ ಟ್ಯಾಗ್ ಕೂಡ ಮಾಡಿರ್ತೀನಿ. ನಾನು ಹೇಳೋದೇನೆಂದರೆ, ಪ್ರತಿಯೊಬ್ಬ ತಾಯಂದರು ಈ ಮಕ್ಕಳನ್ನ ತಮ್ಮ ಮಕ್ಳಿಗೆ ಕೊಡೋದ್ರಿಂದ ತುಂಬ ಹೆಲ್ಪ್ ಆಗುತ್ತೆ. ಆಮೇಲೆ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಈ ಪುಸ್ತಕ 4ನೇ ಕ್ಲಾಸಿಂದ 5ನೇ ಕ್ಲಾಸ್ ಮಕ್ಕಳಾದರೆ ಸರಾಗವಾಗಿ ಅವರೇ ಓದಿಸ್ಕೊಂಡು ಓದ್ತಾ ಹೋಗ್ತಾರೆ. ಅಷ್ಟು ಈಸಿ ಕನ್ನಡದಲ್ಲಿ, ತುಂಬ ಸುಲಭವಾದ ಕನ್ನಡದಲ್ಲಿ ಇದನ್ನು ಬರೆದಿದ್ದಾರೆ. ಅದೇ ಅದಕ್ಕಿಂತ ಸಣ್ಣ ಮಕ್ಕಳಾದರೆ ತಾಯಿ ಕೂರಿಸ್ಕೊಂಡು ಅವ್ರಿಗೆ ಕತೆ ರೂಪದಲ್ಲಿ ಹೇಳ್ತಾ ಹೋಗಬೇಕಾಗತ್ತೆ. ಅದೇ 4ರಿಂದ 5ನೇ ಕ್ಲಾಸ್ ಮಕ್ಕಳು ಅಥವಾ ಅದಕ್ಕಿಂತ ದೊಡ್ಡವರಾದರೆ ಆರಾಮಾಗಿ ಓದುವಂಥ, ಅವರೇ ಸ್ವತಃ ಓದುವಂಥ ಪುಸ್ತಕ. ಪ್ರತಿ ಮಗು ಹತ್ರನೂ ಇರಲೇಬೇಕಾದಂಥ ಪುಸ್ತಕ ಇದು. ತುಂಬ ಚೆನ್ನಾಗಿದೆ. ಅಚ್ಚುಕಟ್ಟಾಗಿ ಒಂದು ಸಣ್ಣ ಪುಟ್ಟ ಸೈನ್ಸ್, ಅವ್ರ ತಲೆಗೆ ಹೋಗುವಂಥ ಸೈನ್ಸ್ಗಳನ್ನ ಇದರಲ್ಲಿ ನೀಟಾಗಿ ಇದು ಮಾಡಿದ್ದಾರೆ. ಆಲ್ the best ಕೃಪಾ ಹಾಗೂ ಅನಂತ್. ಮತ್ತೆ ಇದೇ ಥರ ಪುಸ್ತಕಗಳು ಬರ್ತಾ ಇರಲಿ ಅಂತ ನಾನು ಕೇಳ್ಕೊಳ್ತೀನಿ. Thank you.